ಕಳೆದ ಒಂದು ವರ್ಷದಲ್ಲಿ ಶಕ್ತಿ ಯೋಜನೆಯಡಿ ರಾಜ್ಯದ 227 ಕೋಟಿ ಮಹಿಳೆಯರು ಐಷಾರಾಮಿ ಅಲ್ಲದ ಸರ್ಕಾರಿ ಬಸ್ಗಳಲ್ಲಿ ಉಚಿತ ಪ್ರಯಾಣದ ಲಾಭವನ್ನು ಪಡೆದುಕೊಂಡಿದ್ದಾರೆ. ಇದರಿಂದ ರಾಜ್ಯದ ಬೊಕ್ಕಸಕ್ಕೆ 5,52,664 ಕೋಟಿ ರೂಪಾಯಿ ವೆಚ್ಚವಾಗಿದೆ. ಮಾಹಿತಿಯನ್ನು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಟ್ವಿಟರ್ನಲ್ಲಿ ಹಂಚಿಕೊಂಡಿದ್ದಾರೆ. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕಳೆದ ವರ್ಷ ಜೂನ್ 11ರಂದು ಪಕ್ಷವು ವಿಧಾನಸಭೆ ಚುನಾವಣೆಗೆ ಮೊದಲು ಭರವಸೆ ನೀಡಿದ್ದ 5 ಖಾತರಿಗಳಲ್ಲಿ ಒಂದಾದ ಶಕ್ತಿ ಯೋಜನೆಯನ್ನು ಆರಂಭ ಮಾಡಿತು. ರಾಜ್ಯ ಸರ್ಕಾರವು ಶಕ್ತಿ ಯೋಜನೆ ಅನುಷ್ಠಾನ ಮಾಡಿ ಒಂದು ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ 226.95 ಕೋಟಿ ಮಹಿಳೆಯರು ಸರ್ಕಾರಿ ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ ಅಂತ ಸಚಿವ ರಾಮಲಿಂಗಾರೆಡ್ಡಿ ಅವರು ತಿಳಿಸಿದ್ದಾರೆ. ಶಕ್ತಿ ಯೋಜನೆ ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿದಂಥ ಮೊಟ್ಟ ಮೊದಲ ಗ್ಯಾರಂಟಿ, ಅನುಷ್ಠಾನ ಮಾಡಿದಂಥ ಗ್ಯಾರಂಟಿ. ಮಹಿಳೆಯರಿಗೆ ಸರ್ಕಾರಿ ಬಸ್ಗಳಲ್ಲಿ, ಐಷಾರಾಮಿ ಅಲ್ಲದ ಸರ್ಕಾರಿ ಬಸ್ಗಳಲ್ಲಿ ಉಚಿತ ಪ್ರಯಾಣ ನೀಡತಕ್ಕಂಥ ಅವಕಾಶ ಇದು. ಒಂದು ID ಕಾರ್ಡನ್ನು ತೋರಿಸಿದ್ರೆ, ಅಂದರೆ ಇದು ಕರ್ನಾಟಕದ ನಿವಾಸಿಗಳಿಗೆ ಈ ಯೋಜನೆ ಆಗಿದ್ರಿಂದ ಕರ್ನಾಟಕದ ನಿವಾಸಿಗಳು ಅಂತ ಗೊತ್ತಾಗಲಿಕ್ಕಾಗಿ ಒಂದು ID ಕಾರ್ಡನ್ನು, ಉದಾಹರಣೆಗೆ ಆಧಾರ್ ಕಾರ್ಡನ್ನು ಅವರು ತೋರಿಸಿದರೆ ಅವರು ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಪ್ರಯಾಣವನ್ನು ಮಾಡ್ಬೋದಾಗಿತ್ತು. ಐಷಾರಾಮಿ ಬಸ್ಗಳನ್ನು ಹೊರತುಪಡಿಸಿ, ಅಂತಾರಾಜ್ಯ ಪ್ರಯಾಣದ ಬಸ್ಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಬಸ್ಗಳಲ್ಲಿ ಒಂದು ಉಚಿತ ಪ್ರಯಾಣದ ವ್ಯವಸ್ಥೆ ಒಂದು ರೀತಿ ಕ್ರಾಂತಿಕಾರಿ ಅನ್ನೋ ರೀತಿಯಲ್ಲಿ ಕಂಡುಬಂತು. ಮಹಿಳೆಯರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಓಡಾಡಲಿಕ್ಕೆ ಶುರು ಮಾಡಿದರು ಕರ್ನಾಟಕದಾದ್ಯಂತ. ಅದರಲ್ಲೂ ಸಹ ತೀರ್ಥಕ್ಷೇತ್ರಗಳಿಗೆ, ಧಾರ್ಮಿಕ ಸ್ಥಳಗಳಿಗೆ ಮಹಿಳೆಯರ ಓಡಾಟ ಶುರುವಾಯಿತು. ಆರಂಭದ ದಿನಗಳಲ್ಲಿ ಒಂದು ರೀತಿ ಇದಕ್ಕೆ ಟೀಕೆಯೂ ಸಹ ಕೇಳಿಬಂತು, ಮಹಿಳೆಯರು ಸುಮ್ಮನೆ ಓಡಾಡ್ತಾರೆ, ಉಚಿತ ಬಸ್ ಪ್ರಯಾಣ ಇದ್ದ ಕಾರಣಕ್ಕೆ ಅತಿದಿತ್ತ ಅತಿದಿತ್ತ ಓಡಾಡ್ತಾರೆ ಅಂತೇಳಿ. ಆದರೆ ಅದಕ್ಕೆ ಸಮರ್ಥನೆಯೂ ಬಂತು, ಯಾವ ಮಹಿಳೆಯೂ ಸಹ ಸುಮ್ಮನೆ ಸಮಯ ಇದೆ ಅಂತೇಳಿ ಹೋಗ್ಬೇಕು ಅಂತೇಳಿ ಇನ್ನೊಂದು ಕಡೆ ಓಡಾಡೋ ಸಾಧ್ಯತೆಯೇ ಇಲ್ಲ. ಕೆಲಸವಿದ್ರೆ, ಅಗತ್ಯ ಇದ್ರೆ, ಅಥವಾ ಹೋಗ್ಬೇಕು ಅನ್ಸಿದ್ರೆ ಹೋಗ್ತಾರೆ. ದಿನಪೂರ್ತಿ, ತಿಂಗಳು ಪೂರ್ತಿ, ವಾರಗಟ್ಟಲೆ, ತಿಂಗಳ 30 ದಿನವೂ ಸಹ ಯಾವ ಮಹಿಳೆಯು ಬಸ್ಸಲ್ಲೇ ಕೂತ್ಕೊಂಡು ಒಂದರಿಂದ ಇನ್ನೊಂದು ಕಡೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಇದರ ಹಿಂದೆ ಇದ್ದಂಥ ಆರ್ಥಿಕತೆ, ಸಿದ್ದರಾಮಯ್ಯ ಅವರು ಈ ಹಿಂದೆ ಹೇಳಿದಾಗೆ ಮೊಬೈಲಿಟಿ, ಚಲಿಸುವ ಶಕ್ತಿ, ಸಿಕ್ಕರೆ ಸಮಾಜದಲ್ಲಿ ಒಂದು ರೀತಿಯಾದಂಥ ಒಂದು ಬದಲಾವಣೆಗೆ ಕಾರಣ ಆಗುತ್ತೆ. ಅದರಲ್ಲೂ ಮಹಿಳೆಯರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಬೇಕು ಅಂತಂದರೆ ಬಸ್ಸಿಗಾಗಿ ಒಂದು ಸಣ್ಣ ಟಿಕೆಟ್ಗಾಗಿ ಅವರು ಎಷ್ಟು ಹಣವನ್ನು ಹೊಂದಿಸಲಿಕ್ಕೆ ಕಷ್ಟಪಡಬೇಕಾಗತ್ತೆ. ಆದರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಓಡಾಡೋ ಶಕ್ತಿ ಬಂತು ಅಂದರೆ ಮಹಿಳಾ ಲೋಕಕ್ಕೆ ಒಂದು ಹೊಸ ಶಕ್ತಿಯನ್ನು ಕೊಟ್ಟಂತಾಗುತ್ತೆ. ಆ ಕಾರಣಕ್ಕಾಗಿ ಈ ಯೋಜನೆಗೆ ಶಕ್ತಿ ಅನ್ನುವಂಥ ಹೆಸರನ್ನು ಇಲಾಖೆ ಮತ್ತು ರಾಜ್ಯ ಸರ್ಕಾರ ಕೊಟ್ಟಿತ್ತು. ಅತ್ಯಂತ ಯಶಸ್ವಿ ಯೋಜನೆ ಇದು. ಯಾವ ಮಹಿಳೆಯೂ ಸಹ, ಕೆಲವರು ಹೇಳಿದ್ದಾರೆ, ಆದರೆ ಭಾಳಷ್ಟು ಮಹಿಳೆಯರು ಯಾಕೆ ಉಚಿತ ಪ್ರಯಾಣವನ್ನು ಕೊಟ್ಟರು ಅಂತ ಹೇಳಿಲ್ಲ. ಯಾಕಂದರೆ ಅವರು ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ, ಒಂದು ಕಡೆಯಿಂದ ಇನ್ನೊಂದು ಕಡೆ ಓಡಾಡ್ತಾ ಇದ್ದಾರೆ. ಮತ್ತು ಇದು ದೆಹಲಿಯಲ್ಲಿ ಆಮ್ ಆದ್ಮಿ ಪಾರ್ಟಿ ರೂಪಿಸಿದಂಥ ಒಂದು ಯೋಜನೆ, ಆ ಯೋಜನೆಯ ಯಥಾವತ್ ಕರ್ನಾಟಕದಲ್ಲಿ ಜಾರಿಯಾಗಿದ್ದು, ಇದರ ಆಧಾರದ ಮೇಲೆ ಬೇರೆ ರಾಜ್ಯಗಳು ಸಹ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣದ ಅವಕಾಶವನ್ನು ಮಾಡಿಕೊಟ್ಟಿವೆ. ಒಂದು ರೀತಿಯಲ್ಲಿ ಕರ್ನಾಟಕ ಸರ್ಕಾರದ ಪಾಲಿಗೆ ಸಂಜೀವಿನಿಯಾಗಿ ಬಂದಂಥ ಯೋಜನೆ ಇದು. ಅದರಲ್ಲೂ ಕಾಂಗ್ರೆಸ್ ಪಕ್ಷಕ್ಕೆ ಸಂಜೀವಿನಿಯಾಗಿ ಬಂದಂಥ ಯೋಜನೆ.